Snehajeevi Trust for the Disabled ಪ್ರತಿಭಾನ್ವೇಷಣೆ ಎರಡು ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮ. ಕರ್ನಾಟಕದ ವಿವಿಧ ಭಾಗಗಳಿಂದ ಆಗಮಿಸಿರುವ ಪ್ರತಿಭಾವಂತ ಮಕ್ಕಳಿಂದ ಆಯೋಜಿಸಲಾಗಿರುವ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶ್ರೀ ಸಂತೋಷ್ ಲಾಡ್, ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ, ಶ್ರೀ ದಾತ್ ಸೂರ್ಯವಂಶಿ, ಕರ್ನಾಟಕ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಆಯುಕ್ತರು, ಕರ್ನಾಟಕ ಸರ್ಕಾರ, ಡಾಕ್ಟರ್ ಪಾಲ್ ಮುದ್ದ, ಮುಖ್ಯ ಕಾರ್ಯನಿರ್ವಾಹಕ ಧರ್ಮದರ್ಶಿಗಳು, ಸ್ನೇಹದೀಪ ಅಂಧ ಅಂಗವಿಕಲರ ಸಂಸ್ಥೆ, ಹರಿಕೊಂಡ ಕನ್ನಡ ಸಂಸ್ಕೃತಿ ಆಸ್ಟ್ರೇಲಿಯಾ, ಶ್ರೀಮತಿ ನೀಲಾ ಕಿಶೋರ್, ಸಹ ಸಂಸ್ಥಾಪಕರು, ನಿಸರ್ಗ ಎಂಟೆಕ್ ಸೊಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್, ಶ್ರೀ ಮೋಹನ್ ರಾಮನಾಥನ್, ಹಿರಿಯ ರೋಟೇರಿಯನ್ ಸಲಹೆಗಾರರು, ತಂತ್ರಜ್ಞಾನ ಸಂಗ್ರಹಕಾರರು ಮತ್ತು ತಂತ್ರಜ್ಞಾನ ವಾಸ್ತುಶಿಲ್ಪಿ ಇವರುಗಳಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಸ್ನೇಹದೀಪ ಅಂಧವಿಕಲರ ಸಂಸ್ಥೆಯು ಮೂರು ಅಂಧ ಪ್ರತಿಭಾವಂತರಿಂದ ಸ್ಥಾಪನೆಯಾಗಿದ್ದು ಲಾಭದಾಯಕವಲ್ಲದ ಸಂಸ್ಥೆಯಾಗಿರುತ್ತದೆ. ಈ ಮೂವರಾದ ಡಾಕ್ಟರ್ ಪಾಲ್ ಮುದ್ದ, ಕೆಜೆ ಮೋಹನ್ ಹಾಗೂ ಶ್ರೀಮನ್ ನಾರಾಯಣ ಗಾರ್ಗೆಯ ಇವರುಗಳು ಅಂಧರಾಗಿದ್ದು ಸಂಸ್ಥೆಯ ಅಂಧ ಅಂಗವಿಕಲರಿಗಾಗಿ ಸುಮಾರು ಇಪ್ಪತ್ತಾರು ವರ್ಷಗಳಿಂದ ಶ್ರಮಿಸುತ್ತಾ ಬಂದಿರುತ್ತಾರೆ. ಈ ಸಂಸ್ಥೆಯು ಲಾಭರಹಿತವಲ್ಲದ ಸಂಸ್ಥೆ. ಆದ್ದರಿಂದ ಇದು ಸಾಮಾಜಿಕ ಕಾರ್ಯಗಳನ್ನು ಕೈಗೊಂಡು ಇಲ್ಲಿ ದಾಖಲಾದ ಅಂಧ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪ್ರಾಥಮಿಕ ಶಿಕ್ಷಣ, ಊಟ, ವಸತಿ, ವೈದ್ಯಕೀಯ, ದ್ವಿತೀಯ ಪಿಯುಸಿ ಮತ್ತು ಪದವಿ ಪೂರ್ಣಗೊಳಿಸಿರುವ ಅಂಧ ವಿಶೇಷ ಚೇತನರಿಗೆ ಉಚಿತವಾಗಿ ಕಂಪ್ಯೂಟರ್ ತರಬೇತಿ, ಕಂಪ್ಯೂಟರ್ ಶಿಕ್ಷಣ, ಆಂಗ್ಲ ಭಾಷಾ ಕಲಿಕೆ, ಕ್ರೀಡೆ, ಸಂಗೀತ, ನಾಟಕ ಮತ್ತು ನಮ್ಮ ಸಂಸ್ಥೆಯಲ್ಲಿ ಸ್ಪೋಕನ್ ಇಂಗ್ಲಿಷ್, ವ್ಯಕ್ತಿತ್ವ ವಿಕಸನ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ತರಬೇತಿ ಮುಗಿದ ನಂತರ ಸರ್ಕಾರ ಮತ್ತು ಸರ್ಕಾರೇತರ ಜೀವನ ಕೌಶಲ್ಯಗಳನ್ನು ಕಲ್ಪಿಸಲಾಗುತ್ತದೆ. ತರಬೇತಿ ಪೂರ್ಣಗೊಂಡ ನಂತರ ಸರ್ಕಾರ ಮತ್ತು ಸರ್ಕಾರೇತರ ಉದ್ಯೋಗಗಳನ್ನು ಪಡೆಯಲು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡುತ್ತದೆ. ಹಾಗೂ ಈ ತರಬೇತಿಗಳಿಂದ ಅಂಧರು ಆರ್ಥಿಕವಾಗಿ ಸದೃಢರಾಗಿ ಗೌರವದಿಂದ ಬದುಕುವಂತೆ ಮಾಡುವುದು ಈ ಸಂಸ್ಥೆಯ ಉದ್ದೇಶವಾಗಿರುತ್ತದೆ. ಅಂತೆಯೇ ಸ್ನೇಹದೀಪ ಅಂಧ ಅಂಗವಿಕಲ ಸಂಸ್ಥೆಯು ಬೆಂಗಳೂರಿನಲ್ಲಿನ ಪ್ರಧಾನ ಕಚೇರಿಯಾಗಿದ್ದು, ಇದರ ಮತ್ತೊಂದು ಶಾಖೆಯಾಗಿ ಉತ್ತರ ಕರ್ನಾಟಕದ ಹೆಬ್ಬಾಗಿಲಾಗಿರುವ ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ತಾಲೂಕಿನಲ್ಲಿ ಸುಮಾರು ಎರಡು ಸಾವಿರದ ಹದಿನಾರು ಕಟ್ಟಡವನ್ನು ಬಾಡಿಗೆಗೆ ಪಡೆದು ಅಂಧ ಮತ್ತು ಅಂಗವಿಕಲರಿಗಾಗಿ ಸಂಸ್ಥೆಯು ಸೇವೆ ಸಲ್ಲಿಸುತ್ತಾ ಬಂದಿದೆ. ದೃಷ್ಟಿ ವಿಕಲಚೇತನರು ಸೇರಿದಂತೆ ಎಲ್ಲ ರೀತಿಯ ವಿಕಲಚೇತನರಿಗೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದ ಅಂಗವಿಕಲೇತರ ವ್ಯಕ್ತಿಗಳಿಗೆ ಶಿಕ್ಷಣ, ತರಬೇತಿ ಹಾಗೂ ಆರ್ಥಿಕ ಪುನಶ್ಚೇತನಕ್ಕಾಗಿ ಕೆಲವೊಮ್ಮೆ ಪ್ರಪ್ರಥಮ ಹಾಗೂ ವಿನೂತನ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಬಂದಿದೆ. ಇಂತಹ ಚಟುವಟಿಕೆಗಳಿಂದ ಸಾವಿರಕ್ಕೂ ಹೆಚ್ಚು ಅಂಧ ಅಂಗವಿಕಲರು ಹಾಗೂ ಇತರರು ಕೂಡ ಹೆಚ್ಚಿನ ಪ್ರಯೋಜನ ಪಡೆಯುತ್ತಿದ್ದಾರೆ.
ಡೆವಲಪ್ಮೆಂಟ್ಗೆ ಭಾಳ ವರ್ಷದಿಂದ ಕೆಲಸ ಮಾಡ್ತದೆ, ಪೌಲ್ ಅವರು ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನನಗೆ ಇನ್ವೈಟ್ ಮಾಡಿದ್ರು, ಅತ್ಯಂತ ಖುಷಿಯಿಂದ ಬಂದಿದ್ದೇನೆ. ಅದ್ರ ಜೊತೆಗೆ ನಾವು ಮೊನ್ನೆ ನಮ್ಮ ಇಲಾಖೆಯಿಂದ ಆ, ಒಂದು ಡಿಸೇಬಲ್ ಬಿಲ್ ತರಬೇಕನ್ನೋದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಿಂದ ಭಾಳಷ್ಟು ಮಕ್ಕಳಿಗೆ, ಯಾರು ಡಿಸೇಬಲ್ ಅಂತ ನಾವು ಹೇಳ್ತೀವಿ, ಡಿಸೆಬಿಲಿಟಿ ಅಂದರೆ ಎಲ್ಲ ಬಂತು, ಒಂದು ಫಿಸಿಕಲ್ ಡಿಸೆಬಿಲಿಟಿ ಇರ್ಬೋದು, ಹಿಯರಿಂಗ್ ಇರ್ಬೋದು, ಬ್ಲೈಂಡ್ ಇರ್ಬೋದು, ಆ, ಅಂಥವ್ರು ಅಂಥವ್ರಿಗೆ ಐದು ಪರ್ಸೆಂಟ್ ರಿಸರ್ವೇಷನು ಶಾಲೆಗಳಲ್ಲಿ ಸಿಗಬೇಕು, ಐದು ಪರ್ಸೆಂಟ್ ರಿಸರ್ವೇಷನು ಈ ನಮ್ಮ ಪ್ರೈವೇಟ್ ಕಂಪ್ನೀಸ್ಗಳಲ್ಲಿ ಸಿಗಬೇಕು ಕೆಲಸಕ್ಕೆ ಅಂತೇಳಿ ಒಂದು ಪ್ರಯತ್ನವನ್ನು ಮಾಡ್ತಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ತಮ್ಮ ಮುಖಾಂತರ ಆ, ಮನವಿಯನ್ನು ಮಾಡ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸ್ನೇಹದೀಪ ಅಂಗವಿಕಲ ಸಂಸ್ಥೆಯು ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ನಮ್ಮ ಎಲ್ಲ ಜಿಲ್ಲೆಗಳು, ನಮ್ಮ ಕರ್ನಾಟಕದಿಂದ ಎಲ್ಲ ಜಿಲ್ಲೆಗಳಿಂದ ನಮ್ಮ ಅಂಧ ಪ್ರತಿಭೆವಂತರು ಬಂದಿದ್ದಾರೆ. ಅವರು ಸಿಂಗಿಂಗು, ಡ್ಯಾನ್ಸು, ಮ್ಯೂಸಿಕ್ಕು, ಇನ್ಸ್ಟ್ರೂಮೆಂಟ್ಸು, ಭಾವಗೀತೆ, ಭಕ್ತಿಗೀತೆ, ಜಾನಪದ ಗೀತೆ ಮತ್ತು ದೇಶಭಕ್ತಿ ಗೀತೆ ಇವನ್ನೆಲ್ಲ ಹಾಡಿ ಅವ್ರಿಗೆ ನಾವು ಸೂಕ್ತವಾಗಿ ಬಹುಮಾನ ಮತ್ತು ಎಲ್ಲ ಬಂದಿರುವಂಥ ಮಕ್ಕಳು, ಅಂಧ ಮಕ್ಕಳಿಗೆ ನಾವು ಒಂದು ಕೊಡುಗೆಯನ್ನು ನೀಡ್ತಾ ಇದ್ದೀವಿ. ಬ್ಯಾಗು, ವಾಕಿಂಗ್ ಕೇನ್ಸು, ಇದೆಲ್ಲ ನಮ್ಮ ಸ್ಪಾನ್ಸರಸ್ಸು ನಮಗಿದು ಸಹಾಯ ಮಾಡ್ತಿದ್ದಾರೆ. ರ್ಯಾಂಬಸ್ ಆಗಿರ್ಬೋದು, ಟೋರಿ ಹ್ಯಾರಿಸ್, ಕೆನರಾ ಬ್ಯಾಂಕು, ಬೆಸ್ಕಾಮ್ ಅವರೆಲ್ಲ ನಮಗೆ ಈ ಒಂದು ಕಾರ್ಯಕ್ರಮ ಮಾಡಲು ಸಹಾಯ ಮಾಡ್ತಾರೆ. ನಮ್ಮ ಅನೇಕ ನಮ್ಮ ಆ, ದಾನಿಗಳು ಇದಕ್ಕೋಸ್ಕರ ಆ, ಕಷ್ಟಪಡ್ತಾರೆ. ನಮ್ಮ ಉದ್ದೇಶ ಏನಂದ್ರೆ, ನಮ್ಮ ಅಂಧ ಮಕ್ಕಳಲ್ಲಿ ಟ್ಯಾಲೆಂಟ್ ತುಂಬಾ ಇದೆ ಸರ್, ಬಟ್ ಅವ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಸೊ ಈ ಒಂದು ವೇದಿಕೆನಲ್ಲಿ ಅವ್ರಿಗೆ ಒಂದು ಅವಕಾಶವನ್ನು ನೀಡಿ ಅವರಲ್ಲಿ ಇರುವಂತ ಒಂದು ಟ್ಯಾಲೆಂಟ್ನ ಆಚೆ ಕಡೆ ತಂದು ಮುಂದಕ್ಕೆ ಅವ್ರಿಗೆ ಏನಾದ್ರೂ ಕೆಲಸ ಸಿಗದೇ ಇದ್ರೆ ಅವರ ಒಂದು ಆ, ಈ ಒಂದು ಸಿಂಗಿಂಗು, ಡ್ಯಾನ್ಸ್ ಅಲ್ಲೇ ಅವರು ಒಂದು ಆರ್ಕೆಸ್ಟ್ರಾ ಮಾಡಿಕೊಂಡು ಅವರ ಜೀವನವನ್ನ ಅವರ ಮುನ್ನಡೆ ನಡ್ಸೋಕೆ ಇದೊಂದು ಸಹಾಯ ಆಗ್ತಾ ಇದೆ. ಇದು ನಾವು ಒಂದು ಇಪ್ಪತ್ತು ವರ್ಷದಿಂದ ನಡೆಸ್ತಾ ಇದೀವಿ, ತುಂಬಾ ಸಕ್ಸಸ್ ಆಗ್ತಾ ಇದೆ. ಈ ಒಂದು ಆ, ಸುಗಮ ಕಾರ್ಯಕ್ರಮದಿಂದ ನಮ್ಮ ಅನೇಕ ಅಂಧ ಮಕ್ಕಳಿಗೆ ಒಂದು ಉದ್ಯೋಗ ಅವಕಾಶ ಕೂಡ ಆ, ಸಿಕ್ಕಿದೆ. ತಮ್ಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸುಖಸ್ವಾಗತ ನೀಡ್ತಾ ಇದ್ದೀನಿ. ತಾವೆಲ್ಲರೂ ಸೇರಿ ನಮ್ಮ ಅಂಧ ವ್ಯಕ್ತಿಗಳಿಗೆ ಸಹಾಯ ಮಾಡ್ಬೇಕಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಲಯನ್ಸ್ ಆಶಾ ಅಂತ, ಲಯನ್ಸ್ ಕ್ಲಬ್ ಸಂಸ್ಥೆಯಿಂದ. ನಾವು ಒಂದು ಸಮಾಜ ಸೇವೆ ಸಂಸ್ಥೆ. I have to first thank Paul sir ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಈ ಒಂದು ಆ, ಸಂಸ್ಕೃತಿ ಹಬ್ಬವನ್ನು ಮಕ್ಕಳು ಬಂದು ಅವರ ಕಲೆಗಳನ್ನು, ಅವರ ಪ್ರತಿಭೆಯನ್ನು ಆ, ತೋರಿಸ್ಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. So very grateful for Snehadeep organisation to give these children a wonderful platform. ಈ ಒಂದು ಸ ಕಾರ್ಯಕ್ರಮದಿಂದ ಕಾನ್ಫಿಡೆನ್ಸ್ ಲೆವೆಲ್ಸ್ ಬಿಲ್ಡ್ ಆಗುತ್ತೆ. ಅವ್ರಿಗೆ ನಾವೊಂದು ಸಾಧನೆ ಮಾಡಬೇಕು ಅಂತ ಒಂದು ಭರವಸೆ ಕೊಟ್ಟು ಮ- ಮುಂದೆ ಜೀವನ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಈ ಒಂದು ಅವಕಾಶಕ್ಕೆ thank you so much. All the very best all the children. Thank you.